ಎಜೆ ಸದಾಶಿವ ಆಯೋಗ ವರದಿಯ ಒಳ ಮೀಸಲಾತಿ ಜಾರಿಗಾಗಿ ಆಗ್ರಹಿಸಿ ಹೊಸಕೋಟೆ ತಾಲೂಕು ಮಾದಿಗ ಸಮುದಾಯದಿಂದ ಬೆಳಗಾವಿ ಚಲೋ. ಎಜೆ ಸದಾಶಿವ ಆಯೋಗದ ವರದಿ ಜಾರಿ ಮಾಡಿ ಒಳ ಮೀಸಲಾತಿಯನ್ನ ಜಾರಿ ಮಾಡುವಂತೆ ಒತ್ತಾಯಿಸಲು ಹೊಸಕೋಟೆ ತಾಲೂಕು ಮಾದಿಗ ಸಮುದಾಯದಿಂದ ನಗರದ ಮಿನಿ ವಿಧಾನಸೌಧ ಆವರಣದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡುವ ಮುಖಾಂತರವಾಗಿ ಬೆಳಗಾವಿಗೆ ಬಸ್ನಲ್ಲಿ ಹೊರಡಲು ಚಾಲನೆಯನ್ನು ನೀಡಲಾಯಿತು. 2005ರಲ್ಲಿ ನ್ಯಾಯಮೂರ್ತಿ ಎಜೆ ಸದಾಶಿವರವರ ಆಯೋಗವನ್ನು ರಚಿಸಿ ಪರಿಶಿಷ್ಟರ ವರದಿಯನ್ನು ನೀಡುವಂತೆ ಸರ್ಕಾರ ಹೇಳಿಕೆ ನೀಡಿತ್ತು. ಆ ಹಿನ್ನೆಲೆಯಲ್ಲಿ 2012ರಲ್ಲಿ ಸಮೀಕ್ಷೆ ನಡೆಸಿ ಎಜೆ ಸದಾಶಿವ ಆಯೋಗ ಸರ್ಕಾರಕ್ಕೆ ವರದಿ ನೀಡಿದ್ದು, ಈವರೆಗೂ ಕೂಡ ಆ ವರದಿ ಜಾರಿಯಾಗಿಲ್ಲ. ಇನ್ನು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದರೂ ಕೂಡ ದೇಶದ ವಿವಿಧ ರಾಜ್ಯಗಳಲ್ಲಿ ಈ ಒಂದು ವರದಿಯನ್ನ, ಮೀಸಲಾತಿಯನ್ನ ಜಾರಿ ಮಾಡಿದ್ದರೂ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ನಾಡಲ್ಲಿರುವ ಸರ್ಕಾರಗಳು ವರದಿಯನ್ನ ಜಾರಿ ಮಾಡಲು ಮೀನಾಮೇಷ ಎಣಿಸುತ್ತಿವೆ. ಒಳ ಮೀಸಲಾತಿ ನೀಡದಿದ್ದರೆ ಪರಿಶಿಷ್ಟರಲ್ಲಿ ಬಲಾಢ್ಯರೇ ಮೀಸಲಾತಿ ಸೌಲಭ್ಯವನ್ನು ಪಡೆದು ಕಡಿಮೆ ಜನಸಂಖ್ಯೆ ಇರುವವರು ಅನ್ಯಾಯಕ್ಕೊಳಗಾಗುತ್ತಿದ್ದಾರೆ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಏಳಿಗೆಯಾಗಬೇಕಾದರೆ ಒಳ ಮೀಸಲಾತಿ ಕಡ್ಡಾಯವಾಗಿ ಜಾರಿಯಾಗಲೇಬೇಕು. ಅಲ್ಲದೆ ಈಗಾಗಲೇ 15ರಷ್ಟಿರುವ ಮೀಸಲಾತಿಯನ್ನು 17ಕ್ಕೆ ಏರಿಕೆ ಮಾಡಬೇಕೆಂದು ಒತ್ತಾಯಿಸುವ ಹಿನ್ನೆಲೆಯಲ್ಲಿ ಹೊಸಕೋಟೆ ತಾಲೂಕು ಮಾದಿಗ ಸಮುದಾಯ ಬೆಳಗಾವಿ ಚಲೋ ಹಮ್ಮಿಕೊಂಡಿದ್ದು, ರಾಜ್ಯದ ವಿವಿಧ ಮೂಲೆಗಳಿಂದ 1 ಲಕ್ಷಕ್ಕೂ ಅಧಿಕ ಮಾದಿಗ ಸಮುದಾಯದ ಜನಸಂಖ್ಯೆ ಸೇರಿ ಸರ್ಕಾರವನ್ನ ಒತ್ತಾಯಿಸಿ ಪ್ರತಿಭಟನೆ ಮುಖಾಂತರವಾಗಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಂತೆ ಆಗ್ರಹಿಸಲು ಹೊಸಕೋಟೆಯಿಂದ ಕೂಡ ಬಸ್ನಲ್ಲಿ ಮಾದಿಗ ಸಮುದಾಯದ ಮುಖಂಡರು ಹೊರಟಿದ್ದಾರೆ. ಹೊಸಕೋಟೆಯಿಂದ ಬೆಳಗಾವಿ ಚಲೋಗೆ ಯುವ ಮುಖಂಡರಾದ ಮಂಜು ಸೂರ್ಯರವರು, ಶಿವಾನಂದರವರು, ನರಸಿಂಹಯ್ಯನವರು, ಗಂಗರಾಜು, ವಕೀಲರಾದ ಕೃಷ್ಣಪ್ಪನವರು, ಬಾವಾಪುರ ಮುನೇಗೌಡ, ಕದಿರಪ್ಪ, ಗಣೇಶ್, ಡಿವಿ ಮುನಿಯಪ್ಪ, ಗಂಗಪ್ಪ, ಪ್ರಸಾದ್, ನಾಗರಾಜ್, ವೆಂಕಟೇಶ್, ಗಿರಿ, ಮೂರ್ತಿ, ರಾಜು ಸೇರಿದಂತೆ ಡಿಸಿ ಮಂಜು, ಸುಬ್ಬು ಹಾಗೂ ಇನ್ನಿತರ ಸಮುದಾಯದ ಹತ್ತಾರು ಮುಖಂಡರುಗಳು ಬೆಳಗಾವಿ ಚಲೋನಲ್ಲಿ ಭಾಗವಹಿಸಲು ಹೊರಟಿದ್ದರು.
ಹೊಸಕೋಟೆ ತಾಲೂಕು ಮಾದಿಗ ಸಮುದಾಯದ ವತಿಯಿಂದ ಏನು ಬೆಳಗಾವಿ ಜಿಲ್ಲೆ ಬೆಳಗಾವಿಯಲ್ಲಿ ನಡೀತಾ ಇರ್ತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಎ.ಜೆ. ಸದಾಶಿವ ಆಯೋಗದ ವರದಿ ಸುಪ್ರೀಂ ಕೋರ್ಟು ಮಾನ್ಯ ಮಾಡಿದ್ದು, ತೀರ್ಪು ನೀಡಿದ್ದು, ನಾವು ಏನು ಸುಮಾರು 30 ವರ್ಷಗಳಿಂದ ಸತತವಾಗಿ ಹೋರಾಟಗಳನ್ನು ಮಾಡ್ತಾ, ತ್ಯಾಗ ಬಲಿದಾನಗಳನ್ನು ಕೂಡ ಮಾಡ್ತಾ, ಸುಮಾರು 30 ವರ್ಷಗಳಿಂದ ನಮಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ನಾವು ಹಿಂದುಳಿದಿದ್ದು, ನಮಗೆ ಸುಪ್ರೀಂ ಕೋರ್ಟು ನ್ಯಾಯವಾದ ತೀರ್ಪನ್ನು ನೀಡಿರ್ತದೆ. ಈ ತೀರ್ಪನ್ನು ಸುಮಾರು 4 ತಿಂಗಳಾದರೂ ಸಹ ನಮ್ಮ ಕರ್ನಾಟಕ ಸರ್ಕಾರ ಇದನ್ನು ಕರ್ನಾಟಕದಲ್ಲಿ ಜಾರಿಗೊಳಿಸದೆ ಮೀನಾಮೇಷ ಎಣಿಸ್ತಿದ್ದು, ನಾವು ಇದನ್ನು ಪ್ರತಿಭಟಿಸಲು ಏನು ಬೆಳಗಾಂನಲ್ಲಿ ನಡೀತಾ ಇರ್ತಕ್ಕಂಥ ನಮ್ಮ ಮಾದಿಗ ಸಮಾಜದ ಪ್ರತಿಭಟನೆಯಲ್ಲಿ ಭಾಗವಹಿಸಲು ನಾವೆಲ್ಲ ಹೊಸಕೋಟೆ ತಾಲೂಕಿನಿಂದ ಬಸ್ಸುಗಳು ಮತ್ತು ಕಾರುಗಳಲ್ಲಿ ಸುಮಾರು ನೂರಾರು ಸಂಖ್ಯೆಯಲ್ಲಿ ಅಲ್ಲಿ ನಡೀತಕ್ಕಂಥ ಪ್ರತಿಭಟನೆಯಲ್ಲಿ ಭಾಗವಹಿಸಲು ತೆರಳ್ತಾ ಇದ್ದೀವಿ.
ಕಳೆದ ಬಾರಿ ಕೂಡ ನೀವು ಹೋರಾಟಕ್ಕೆ ಹೊರಟಿದ್ರಿ ಬೆಳಗಾವಿ
ಆ ಹೋರಾಟ ಕಾಲ ಹೋಗಿದ್ದು ಹಾಗೆ.
ನಿಮ್ಗೆಲ್ರಿಗೂ ತಿಳಿದಿರೋ ಥರ ಸುಮಾರು ವರ್ಷಗಳಿಂದ ನಾವು ಹೋಗ್ತಾನೆ ಇದೀವಿ ಪ್ರತಿಯೊಂದು ಪ್ರತಿಭಟನೆಗೆ, ಸಮಾವೇಶಗಳಿಗೆ, ಶಾಸಕರಿಗೆ, ಮಿನಿಸ್ಟ್ರುಗಳಿಗೆ ಎಲ್ರಿಗೂ ಮನವಿ ಪತ್ರಗಳು ಕೊಡೋಕೆ ಹೋಗ್ತಾನೆ ಇದ್ದೀವಿ. ಕಳೆದ ವರ್ಷ ಕೂಡ ಹೈದ್ರಾಬಾದ್ ಚಲೋ ಅಂತ ಹೈದ್ರಾಬಾದ್ ಹೋಗಿದ್ವಿ. ತದನಂತರ ಇದೇ ಚಳಿಗಾಲದ ಅಧಿವೇಶನದಲ್ಲಿ ಬೆಳಗಾವಿ ಕೂಡ ಹೊರಟಿದ್ವಿ. ಸೊ ನಮಗೆ ಸುಮಾರು 30 ವರ್ಷದಿಂದ ನ್ಯಾಯ ಸಿಕ್ಕಿರಲಿಲ್ಲ. ಈಗ ನಮ್ಮ ಸುಪ್ರೀಂ ಕೋರ್ಟಿಂದ ಸರ್ವೋಚ್ಚ ನ್ಯಾಯಾಲಯ ಆಗಸ್ಟಲ್ಲಿ ಅನುಮತಿ ಕೊಟ್ಟಿದೆ, ನೀವು ಒಳ ಮೀಸಲಾತಿ ಜಾರಿ ಮಾಡ್ಬೋದು ಅಂತ ಆ ರಾಜ್ಯಗಳಿಗೆ ಆದೇಶ ಕೊಟ್ಟಿದೆ. ಆದರೂ ಕೂಡ ಚುನಾವಣೆ ಸಮಯದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಏನಿವಾಗ ಚುನಾವಣೆಯಲ್ಲಿ ಗೆದ್ದು ಬಂದಿದೆ, ಆ ಸರ್ಕಾರ ಆಗಿನ ಕಾಲದಲ್ಲಿ ಹೇಳಿತ್ತು, ಇದು ಅವರು ಗೆದ್ದ ನಂತರ ಇಮ್ಮಿಡಿಯೇಟ್ ಆಗಿ ವಿತಿನ್ 1 ವೀಕಲ್ಲಿ ನಾವು ಈ ಒಂದು ಇದನ್ನ ಜಾರಿ ಮಾಡ್ತೀವಿ, ಆದೇಶನ ಜಾರಿ ಮಾಡ್ತೀವಿ ಅಂತ ನಮಗೆ ಹೇಳಿದ್ರು, ಆಶ್ವಾಸನೆ ಕೊಟ್ಟಿದ್ರು. ಆದರೆ ಈಗ ಒಂದು 4 ತಿಂಗಳಾದರೂ ಕೂಡ ಮತ್ತೆ ಅದೇ 30 ವರ್ಷಗಳಿಂದ ಏನು ಕಷ್ಟಪಟ್ಕೊಂಡು ಬರ್ತಾ ಇದ್ವೋ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಪರವಾಗಿಲ್ಲ, ಅಂಬೇಡ್ಕರ್ ಅವ್ರು ಹೇಳಿದ್ದಾರೆ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ. ನಾವು ಕೊನೆವರೆಗೂ ಹೋರಾಟ ಮಾಡ್ತಾನೆ ಇರ್ತೀವಿ, ನಮ್ಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತಾನೆ ಇರ್ತೀವಿ. ಈ ಚಳಿಗಾಲದ ಅಧಿವೇಶನದಲ್ಲಿ ನಾವು ಮತ್ತೆ ಬೆಳಗಾವಿ ಹತ್ರ ಹೋಗಿ ಅಲ್ಲೂ ಕೂಡ ಸಮಾವೇಶದಲ್ಲಿ ಹೋರಾಟ ಮಾಡೇ ಮಾಡ್ತೀವಿ. ನಮಗೆ ನ್ಯಾಯ ಸಿಗಬೇಕು. ಇದನ್ನೆಲ್ಲ ಅರ್ಥಕೊಂಡು ಮೀನಾಮೇಷ ಎಣಿಸ್ತಾ ಇರೋ ಸರ್ಕಾರ ನಮಗೆ ನ್ಯಾಯ ಕೊಡಬೇಕು, ನಮ್ಗೆ ಈ ಆದೇಶ ಜಾರಿ ಮಾಡಬೇಕು ಅಂತ ನಾವು ಅವರಲ್ಲಿ ಕೇಳ್ಕೊಳ್ತೀವಿ. ಸರ್, ನೀವು ಕೇಳಿದ ಕ್ವಶನ್ಗೆ ನಾವು ಬೇರೆಯವ್ರದ್ದು ಯಾರ್ದು ಹಕ್ಕುಗಳು ಕೇಳ್ತಾ ಇಲ್ಲ, ನಮ್ಮ ಹಕ್ಕುಗಳು ಕೇಳ್ತಾ ಇದ್ದೀವಿ. ನಮ್ಗೇನು ಭಾಗ ಬರಬೇಕು ಆ ಭಾಗನ ಕೇಳ್ತಾ ಇದ್ದೀವಿ. ನಾವೆಲ್ಲಿ ಏನು ಕಳ್ಕೊಂಡಿದ್ದೀವಿ, ನಾವೆಲ್ಲಿ ಲೂಸ್ ಮಾಡ್ಕೊಂಡಿದ್ದೀವಿ, ನಮ್ಮ ಹಕ್ಕುಗಳನ್ನ ನಾವು ಕೇಳ್ಕೊಳ್ತಾ ಇದೀವಿ, ನಮ್ಮ ಮೀಸಲಾತಿ ಕೇಳ್ತಾ ಇದೀವಿ, ಬೇರೆ ಯಾರ್ದು ಕೇಳ್ಕೊಳ್ತಾ ಇಲ್ಲ. ಸೊ ದಯವಿಟ್ಟು ನಮ್ಮ ಮೀಸಲಾತಿ ಏನಿದೆ ಅದನ್ನು ಮಾತ್ರ ಕೊಡಿ ಅಂತ ಕೇಳ್ತಾ ಇದೀವಿ. ಕೆಲವೊಂದು ಪಂಗಡ ಮಾತಾಡ್ಕೊಬೋದು, ಯಾಕಂದ್ರೆ ಅವರು ಜಾಸ್ತಿ ಅಡ್ವಾಂಟೇಜ್ ತಗೊಳ್ತಾರೆ, ಅವರೇ ನಮ್ಮ ಬೆನಿಫಿಟ್ಗಳನ್ನ ಜಾಸ್ತಿ ತಗೊಳ್ತಾ ಇದ್ದಾರೆ. ಮಾತಾಡ್ಕೊಂಡ್ರೆ ಅದ್ರ ಬಗ್ಗೆ ನಮ್ಗೆ ಬೇಕಾಗಿಲ್ಲ. ಕಾನೂನು ರೀತಿಯಲ್ಲಿ ಸಂವಿಧಾನದ ಅಡಿಯಲ್ಲಿ ನಮ್ಗೇನು ಮೀಸಲಾತಿ ಬರಬೇಕು ಅದನ್ನ ಕೊಡ್ರಿ ಅಂತ ನಾವು ಕೇಳ್ತಾ ಇದೀವಿ. ಆಮೇಲೆ ಸಮುದಾಯದಿಂದ ನಾವು ನಮ್ಮಿಂದ ಪಕ್ಷನೋ ಇನ್ನೊಂದು ಯಾರೋ ಒಬ್ಬರು ನಮ್ಮನ್ನ ಗುರುತಿಸ್ತಾರೆ, ಇಲ್ಲೆಲ್ಲ ನಿಂತಿದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣ ಸಮುದಾಯ. ಸೊ ಸಮುದಾಯಕ್ಕೆ ನಾವೇನ್ ಕೊಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದೆಲ್ಲ ಕೆಲಕಾಲನೇ, ಇವೆಲ್ಲ ಯಾವುದು ಶಾಶ್ವತವಾಗಿರಲ್ಲ. ಆದ್ರೆ ಈಗ ಏನಾದ್ರೂ ಆಗಿ ಮೀಸಲಾತಿನ ಅವರು ವರದಿ ಜಾರಿ ಮಾಡಿದ್ರೆ ಇದು ನಮ್ಮ ತಲತಲಾಂತರ ಮುಂದಿನ ಪೀಳಿಗೆಗಳಿಗೆ ಒಳ್ಳೇದಾಗುತ್ತೆ. ಸೊ ಯಾರು ಆಗ್ಲಿ ದಯವಿಟ್ಟು ಯಾವುದೇ ಒಂದು ಪಕ್ಷಾತೀತವಾಗಿ ಇದಕ್ಕೆ ಬಂದು ಫೈಟ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇದು ಬಂದ್ಬಿಟ್ಟು ಯಾರ್ದೋ ಒಂದು ಮನೆ ಒಂದು ವಿಷಯ, ಒಂದು ಜಗಳ ಇದಲ್ಲ. ಇದು ಬಂದ್ಬಿಟ್ಟು ಇಡೀ ನಮ್ಮ ಸಮುದಾಯದ ಒಂದು ಪ್ರಶ್ನಾರ್ಥಕವಾಗಿ ನಿಂತಿರೋ ಒಂದು ಕ್ವಶನ್ ಆಗಿದೆ ಇದೆಲ್ಲ. ದಯವಿಟ್ಟು ಹೊರಗಡೆ ಬನ್ನಿ, ನಾವು ಹೋರಾಟ ಮಾಡೋಣ, ನಮ್ಮ ಹಕ್ಕುಗಳನ್ನ ನಾವು ಪಡ್ಕೊಂಡು ತೀರ್ಕೊಳ್ಳೋಣ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಸುಮಾರು 30 ವರ್ಷ ಅಂತ ಅಂದ್ರೆ ತುಂಬಾ ಪಕ್ಷಗಳು ಚೇಂಜ್ ಆಗಿದೆ, ತುಂಬಾ ಸರ್ಕಾರಗಳು ಬಂದಿದೆ. ಪ್ರತಿಯೊಂದು ಸರ್ಕಾರ ವಿರುದ್ಧ ನಾವು ಹೋರಾಟ ಮಾಡ್ಕೊಂಡೇ ಬರ್ತಾ ಇದೀವಿ. ನಮ್ಮ ಸಮುದಾಯ ಅಂತ ಬಂದಾಗ ನಾವು ಯಾವ ಸರ್ಕಾರದ ಪರನೂ ಅಲ್ಲ, ಸರ್ಕಾರದ ವಿರುದ್ಧನೂ ಅಲ್ಲ. ನಮ್ಗೆ ಮೊದಲು ನಮ್ಮ ಸಮುದಾಯಕ್ಕೆ ಒಳ್ಳೇದಾಗಬೇಕು. ನಾವಿಲ್ಲಿ ನಿಂತಿದ್ದೀವಿ ಅಂತಂದ್ರೆ ನಮ್ಮಿಂದ ನಮ್ಮ ಸಮುದಾಯಕ್ಕೆ ಏನಾದ್ರೂ ಒಳ್ಳೇದಾಗತ್ತೆ ಅಂತಾನೆ ನಾವು ಇಲ್ಲಿವರೆಗೂ ಬಂದು ನಿಂತ್ಕೊಂಡಿದ್ದೀವಿ. ಸೊ ದಯವಿಟ್ಟು ಇದನ್ನ ಅರ್ಥ ಪ್ರತಿಯೊಬ್ಬರು ಹೊರಗಡೆ ಬಂದು ಹೋರಾಟ ಮಾಡಲೇಬೇಕು. ಸೊ ನಾವು ಈ ಒಳ ಮೀಸಲಾತಿನ ಜಾರಿ ಮಾಡಿ, ಯಾಕಂದ್ರೆ ನೋಡ್ರಿ, ನಮ್ಗಂತೂ ನೀವು ಮರ್ಯಾದೆ ಕೊಟ್ಟಿಲ್ಲ, ನಮ್ಮ ಸಮುದಾಯಕ್ಕಂತೂ ತುಂಬಾ ಕೀಳಾಗಿ ನೋಡ್ತಾ ಇದ್ದೀರಾ. 30 ವರ್ಷಗಳಿಂದ ಹೇಳ್ತಾ ನೋಡ್ತಾ ಇದ್ದೀವಿ. ಈಗ ಸರ್ವೋಚ್ಚ ನ್ಯಾಯಾಲಯ ಆದೇಶ ಕೊಟ್ಟ ಮೇಲೆ ಕೂಡ ನೀವು ವಿಳಂಬ ಮಾಡೋದು ತಪ್ಪಾಗುತ್ತೆ. ದಯವಿಟ್ಟು ಇದನ್ನ ಅರ್ಥಕೊಂಡು ಸರ್ಕಾರ ಇದನ್ನ ಜರೂರಾಗಿ ಇಮಿಡಿಯೇಟ್ ಆಗಿ ಮಂಡನೆ ಮಾಡಬೇಕು ಅಂತ ನಾನು ಈ ಮೂಲಕ ನಿಮ್ಮೆಲ್ಲರೂ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಏನೀಗ ನಾವು ಚಳಿಗಾಲದ ಅಧಿವೇಶನಕ್ಕೆ ಬೆಳಗಾವಿಗೆ ಹೋಗ್ತಾ ಇದ್ದೀವಿ. ಕೆಲವರು ನಮ್ಮ ಪಂಗಡದಲ್ಲೇ ಬೇಡ ಅಂತ ಇದ್ದಾರೆ. ಕೇಳಿದಾರೆ ಕ್ವಶನ್ ಸರಿನೇ, ನಮ್ಮ ಪಂಗಡದಲ್ಲೇ ಬೇಡ ಅಂತ ಇದ್ದಾರೆ. ನಮ್ಗೇನು ಇವಾಗ ಒಳ ಮೀಸಲಾತಿ ಕೊಟ್ಟಿದ್ದಾರೆ, ಅದನ್ನ ನಮಗೆ ತಕ್ಕ ಮಟ್ಟಿಗೆ ಈಗಿರೋದ್ರಲ್ಲಿ ನಮಗೆ ಅದು ಒಳ್ಳೇದೇ. ಈ ಸದಾಶಿವ ಆಯೋಗನ 30 ವರ್ಷಗಳಿಂದ ನಮ್ಮ ಹಿರಿಯರು ಹಾಗೂ ಮುಂದೆ ಇದ್ದ ನಮ್ಮ ಪೀಳಿಗೆಯವರು ಇದನ್ನ ಮುಂದುವರ್ಸ್ಕೊಂಡ್ ಬರ್ತಾ ಇದ್ರು. ನಾವು ಹೋದ ವರ್ಷನೂ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ತಾಲೂಕು ಶಾಸಕರಿಗೆ ಮನವಿ ಪತ್ರನೂ ಕೊಟ್ಟು ಬಂದಿದ್ದೀವಿ. ಈಗ ನಾವು ಪ್ರತಿಭಟನೆಗೆ ಬೆಳಗಾವಿಗೆ ತೆರಳ್ತಾ ಇದ್ದೀವಿ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮಾದಿಗ ಬಂಧುಗಳು ಬರ್ತಾ ಇದ್ದಾರೆ. ಅಲ್ಲಿ ಒಂದು 80ರಿಂದ 1 ಲಕ್ಷ ಜನ ಸೇರೋ ಆಶ್ವಾಸನೆ ಇದೆ. ಇದಕ್ಕೆ ಎಲ್ಲರೂ ಸಹಕರಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. 30 ವರ್ಷದಿಂದ ಇದು ಹೋರಾಟ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈಗ ಏನು ಸುಪ್ರೀಂ ಕೋರ್ಟ್ ನಮಗೆ ಆದೇಶ ಕೊಟ್ಟಿದೆ, ಇದು ಎಲ್ಲರಿಗೂ ನಮಗೆ ಇದು ಹೊಂದಾಣಿಕೆ ಇದೆ ಹಾಗೂ ನಮ್ಮ ಜನಾಂಗಕ್ಕೆ ಇದು ಅನುಕೂಲ ಇದೆ. ಈ ಅನುಕೂಲ ಆದ್ರೇನು ಕೂಡ ಈ ರಾಜ್ಯ ಸರ್ಕಾರಗಳು ನಮಗೆ ಯಾವ ಚುನಾವಣೆಯಲ್ಲಿ ಬಂದು ಗೆದ್ಕೊಂಡ್ ಬರ್ತಾರೋ ಆ ರಾಜ್ಯ ಸರ್ಕಾರಗಳು ನಮಗೆ ಇದನ್ನ ತಾರತಮ್ಯ ಮಾಡಿ ಇದನ್ನ ಹಿಂದಕ್ಕೆ ತೊಳ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ನಮ್ಮ ಎಡ ಜನಾಂಗಕ್ಕೆ ತುಂಬಾ ಪ್ರಾಬ್ಲಮ್ ಆಗೋದ್ರಿಂದ ಈ ಹೋರಾಟಕ್ಕೆ ನಾವು ತೆರಳ್ತಾ ಇದ್ದೇವೆ. ಅಪ್ಪ.